Hi friends, welcome back to Moli's Kitchen Yum Yum. ಇವತ್ತು ನಾನು ನಿಮಗೆ ಬಾದಾಮ್ ಪುರಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇದಕ್ಕೆ ನಾನು ಎರಡು ಕಪ್ಪು ಮೈದಾ ತಗೊಂಡಿದ್ದೀನಿ. ಅದಕ್ಕೆ ಅರ್ಧ ಕೆ ಜಿಯಷ್ಟು, ಒಂದು ಮುನ್ನೂರು ಗ್ರಾಮಷ್ಟು ಮೈದಾ ಇದೆ ಅಷ್ಟೇ. ಅದಕ್ಕೆ ನಾನು ಒಂದು ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ಎಣ್ಣೆನಾರು ಹಾಕೋಬೋದು, ತುಪ್ಪನಾರು ಹಾಕೋಬೋದು, ಸ್ವಲ್ಪ ಬಿಸಿ ಮಾಡಿ ಬೇಕಾದರೂ ಹಾಕೋಬೋದು. ನಾನು ಇದನ್ನೇ ಬಿಸಿ ಮಾಡ್ಕೋತಾ ಇಲ್ಲ, ಹಾಗೆ ಹಾಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅದಕ್ಕೆ ಉಗುರು ಬೆಚ್ಚಗಿನ ನೀರಲ್ಲಿ ನಾನು ಕಲಿಸ್ಕೊತಾ ಇದ್ದೀನಿ. ಅದನ್ನು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು, ಚಪಾತಿ ಹಿಟ್ಟಿಗಿನ ಸ್ವಲ್ಪ ಗಟ್ಟಿಗೆ ಕಲಿಸ್ಕೋಬೇಕು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಳ್ಳೋಣ. ಎಲ್ಲ ಕಲಿಸ್ಕೊಂಡು ಇದಕ್ಕೊಂದು ನೀರು ಹದವಾಗಿ ಸೇರಿಸ್ಕೊಳ್ಳಿ, ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಕಲಿಸ್ಕೊಳ್ಳಿ. ಒಂದೇ ಸಮನೆ ನೀರು ಹಾಕ್ಕೊಳ್ಳೋಕೆ ಹೋಗಬೇಡಿ, ಜಾಸ್ತಿ ಆಗ್ಬಿಡುತ್ತೆ ಮತ್ತು. ಅದರಿಂದ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಗಟ್ಟಿಯಾಗಿ ಸಹ ಕಲಿಸ್ಕೊಳ್ಳಿ. ಫ್ರೆಂಡ್ಸ್, ಇದುವರೆಗೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸಿಗೆ ಇದನ್ನು ಕಳಿಸ್ಕೊಡಿ. ಮತ್ತು ನೀವು ಶೇರ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿ ಗಟ್ಟಿಯಾಗಿ ಕಲಿಸ್ಬಿಟ್ಟು ಇದನ್ನು ಸ್ವಲ್ಪ ಹೊತ್ತು ನಾವು ಹಾಗೆ ಸ್ವಲ್ಪ ಹೊತ್ತು ಹಾಗೆ ಇಡಬೇಕು. ಹಾಗೆ ತಕ್ಷಣವೇ ಮಾಡೋಕ್ಕೆ ಹೋಗಬಾರ್ದು, ಅದು ಸ್ವಲ್ಪ ಇನ್ನೂ ಸ್ವಲ್ಪ ಮೆತ್ತಗಾಗುತ್ತೆ. ಈಗ ನಾನು ಇದಕ್ಕೆ ಒಂದು ಒಂದು ಕಪ್ಪಷ್ಟು, ಒಂದು ನೂರೈವತ್ತು ಗ್ರಾಮಷ್ಟು ಸಕ್ಕರೆ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಏಲಕ್ಕಿ ಸಕ್ಕರೆ ಪುಡಿ ಮಾಡಿರೋದು ಇದು, ಮತ್ತು ಸಾಫ್ರಾನ್ ಒಂದು ಸ್ವಲ್ಪ ಹಾಕೋತಾ ಇದ್ದೀನಿ, ಕೇಸರಿ ಅದು ಸ್ವಲ್ಪ ಕಲರ್ ಬರಲಿ ಅಂತ ಹಾಕೋತಾ ಇದ್ದೀನಿ. ಬೇಕಾದರೆ ಅರಿಶಿನ ಪುಡಿ ಅಥವಾ ಕಲರು ಏನಾರು ಹಾಕೋಬೋದು. ನಾನು ಇದನ್ನು ಹಾಕೋತಾ ಇದ್ದೀನಿ. ಲೈಟಾಗಿ ಒಂಥರ ಹಳದಿ ಕಲರ್ ಬರುತ್ತೆ ಇದಕ್ಕೆ. ಆದ್ದರಿಂದ ಈಗ ಸ್ವಲ್ಪ ಅದಕ್ಕೆ ನೀರು ತುಂಬ ಜಾಸ್ತಿ ಏನು ಬೇಡ, ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಪಾಕ ಬರೋದಕ್ಕೆ ಬಿಡಬೇಕು. ಒಂದು ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಕುದಿಸ್ಬಿಟ್ಟು ಸ್ವಲ್ಪ ಒಂದು ಎಳೆ ಪಾಕ ಅಷ್ಟು ಬಂದರೆ ಸಾಕು. ಕೈಯಲ್ಲಿ ನಾವು ಹಿಡಿದು ನೋಡಿದಾಗ ಅದು ಚಿಕ್ಕ ಎಳೆಯಾಗಿ ಒಂದು ಸ್ವಲ್ಪ ಎಳೆ ಎಳೆ ಪಾಕ ಬರುತ್ತಲ್ಲ, ಆ ರೀತಿಯಾಗಿ ಎಳೆ ಎಳೆಯಾಗಿ ಬರೋ ಅಷ್ಟರೊಳಗೆ ಅದನ್ನು ತೆಗೆದಿಟ್ಕೋಬೇಕು. ಇನ್ನೂ ಸ್ವಲ್ಪ ಆಗಬೇಕು ನೋಡಿ. ಇವಾಗ ಈ ರೀತಿ ಆದಮೇಲಿಂದ ನಾವು ಇವಾಗ ಸಾಕು, ಇದನ್ನು ತೆಗೆದಿಟ್ಕೋಬೋದು. ಈಗ ಪಾಕ ಬಂದಿದೆ, ಇದನ್ನು ತೆಗೆದು ಪಕ್ಕದಲ್ಲಿ ಮುಚ್ಚಿಟ್ಬಿಡೋಣ. ಈಗ ನಾವು ಹಿಟ್ಟು ಕಲಸ್ಕೊಂಡಿದ್ದೀವಲ್ಲ, ಆ ಹಿಟ್ಟನ್ನು ಇನ್ನೊಮ್ಮೆ ಅದನ್ನು ಸ್ವಲ್ಪ ಚೆನ್ನಾಗಿ ಮೆದ್ಕೊಂಡು ಅದಕ್ಕೆ ಸಣ್ಣ ಸಣ್ಣ ಉಂಡೆ ಮಾಡ್ಕೋಬೇಕು. ಅದನ್ನು ಉಂಡೆ ಮಾಡಿಕೊಂಡು ನಾವು ಬಾದಾಮ್ ಪುರಿ ಮಾಡೋ ಹಾಗೆ ಲಟ್ಟಿಸ್ಕೋಬೇಕು. ಇವಾಗ ಇದಕ್ಕೆ ನಾವು ಬಾದಾಮಿ ಸಹ ಇದನ್ನು ನೆನೆ ಹಾಕಿ ರುಬ್ಬಿ ಈ ಹಿಟ್ಟಿಗೆ ಕಲಿಸ್ಕೋಬೋದು. ಅವಾಗ ಇನ್ನೂ ಟೇಸ್ಟ್ ಇರುತ್ತೆ. ನಾನು ಅದನ್ನು ಹಾಕ್ಕೊಂಡಿಲ್ಲ, ಬರೀ ಹಾಗೆ ಕಲಿಸ್ಕೊಂಡಿದ್ದೀನಿ. ಬಾದಾಮ್ ಪುರಿ ಅಂದರೆ ಬಾದಾಮ್ ಹಾಕಿ ಮಾಡೋದೇ ಬಾದಾಮ್ ಪುರಿ. ಈಗ ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ಇದನ್ನು ಈಗ ಲಟ್ಟಿಸ್ಕೊಳ್ಳಿ. ಸ್ವಲ್ಪ ತೆಳ್ಳಗೆ ಲಟ್ಟಿಸ್ಕೊಳ್ಳಿ. ಇದನ್ನು ನಾವು ಯಾಕಂದರೆ ಫೋಲ್ಡ್ ಮಾಡಬೇಕಿನ್ನು ಇದನ್ನು ಫೋಲ್ಡ್ ಇದು ನೋಡಿ ಈ ರೀತಿಯಾಗಿ ರೌಂಡಿಗೆ ಒಂದು ಪೂರಿ ಥರ ಲಟ್ಟಿಸ್ಕೊಳ್ಳಿ. ಅದನ್ನು ನಾವು ಬೆ ಅದರ ಒಳಗಡೆ ಸ್ವಲ್ಪ ಬೇಕಾದ್ರೆ ಎಣ್ಣೆ ಹಚ್ಕೋಬೋದು, ಹಚ್ಚದೇ ಇರ್ಬೋದು. ಹಚ್ಕೊಂಡು ಸ್ವಲ್ಪ ಪದರ ಪದರವಾಗಿ ಬರಲಿ ಅಂತ ನಾನು ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ. ಇದು ಇದನ್ನು ಈಗ ಸ್ವಲ್ಪ ತುಂಬ ಜಾಸ್ತಿ ಅಮುಕಿ ಲಟ್ಸೋದು ಬೇಡ, ಸ್ವಲ್ಪ ಮೇಲ್ಮೇಲೆ ಈ ರೀತಿಯಾಗಿ ಲಟ್ಟಿಸ್ಕೊಳ್ಳಿ, ಸ್ವಲ್ಪ ದಪ್ಪನೇ ಇರಲಿ. ಇದನ್ನೆಲ್ಲ ಎಲ್ಲ ಲಟ್ಟಿಸಿ ತೆಗೆದಿಟ್ಟ ಮೇಲೆ ಅದನ್ನು ನಾವು ಸ್ವಲ್ಪ ಎಣ್ಣೆನ ಬಿಸಿ ಮಾಡೋಕ್ಕೆ ಬಾಣಲಿ ಇಟ್ಬಿಟ್ಟು ಎಣ್ಣೆಯಲ್ಲಿ ಕರಿಬೇಕಷ್ಟೆ. ತುಂಬ ಚೆನ್ನಾಗಿರುತ್ತೆ ಸ್ವೀಟ್. ಈ ರೀತಿ ಸ್ವೀಟು ಯಾವಾಗಲಾದ್ರು ನೀವು ಮಾಡಿ ಇಟ್ಕೊಂಡ್ರೆ ಮಾಡಿ ಇಟ್ಕೊಂಡ್ರೆ ಇರ್ಬೋ ಇರುತ್ತೆ ಸುಮಾರು ದಿನ. ಮತ್ತು ಮಕ್ಳಿಗೂ ಸಹ ತುಂಬ ಇಷ್ಟ ಆಗುತ್ತೆ ಇದು. ನಮ್ಮ ಮನೇಲಿ ಮಕ್ಳಿಗೆ ತುಂಬ ಇಷ್ಟ. ಅವ್ರ ಬರ್ತಡೇ ಎಲ್ಲ ಆದಾಗ ನನಗೆ ಅದು ಮಾಡಿಕೊಡು ಅಂತಾರೆ, ಆವಾಗ ನಾನು ಅದನ್ನು ಮಾಡಿಕೊಡ್ತೀನಿ. ಈಗ ಎಣ್ಣೆ ಬಿಸಿ ಆದ ತಕ್ಷಣ ಅದನ್ನೆಲ್ಲ ಒಂದೊಂದಾಗಿ ಹಾಕ್ಕೊಂಡು ಆ ಎಣ್ಣೆಯಲ್ಲಿ ಎಷ್ಟು ಹಾಕೋಕ್ಕಾಗುತ್ತೋ ಬಾಣಲೀಲಿ ಅಷ್ಟನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಹುರ್ ಹುರ್ಕೋಬೇಕು. ಒಂದು ಸೈಡ್ ಆದಮೇಲೆ ಇನ್ನೊಂದು ಸೈಡು ಆ ಕಡೆ ಈ ಕಡೆ ತಿರುವು ಹಾಕ್ಕೊಂಡು ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ತನಕ ಹುರ್ಕೋಬೇಕು. ಎಲ್ಲ ಚೆನ್ನಾಗಿ ನೋಡಿ ಉಬ್ಬಿ ಎಲ್ಲ ಬಂದಿದೆ ಚೆನ್ನಾಗಿ. ಇದನ್ನು ಎಣ್ಣೆಯಿಂದ ತೆಗೆದ್ಬಿಟ್ಟು ಅದನ್ನು ಪಾಕ ಎಲ್ಲ ಸಕ್ಕರೆ ಪಾಕ ಮಾಡಿದ್ದೀವಲ್ಲ, ಆ ಪಾಕಕ್ಕೆ ಹಾಕಬೇಕು. ನೋಡಿ ಈ ರೀತಿಯಾಗಿ ಹಾಕ್ಕೊಂಡು ಎರಡು ಸೈಡೂ ಚೆನ್ನಾಗಿ ನೆನಿಬೇಕು. ಈ ಒಂದು ಸೈಡ್ ಆದಮೇಲೆ ಇನ್ನೊಂದು ಸೈಡ್ ತಿರುವು ಹಾಕ್ಕೋಬೇಕು. ತಿರುವು ಹಾಕ್ಕೊಂಡು ಅದನ್ನು ಚೆನ್ನಾಗಿ ನೆನ್ ನೆಂದು ಸ ಪಾಕ ಕುಡ್ಕೊಳತ್ತದು. ಕೆಲವು ಇದನ್ನು ಬೇಕಾದರೆ ನೀವು ಸಕ್ಕರೆ ಪುಡಿ ಮಾಡಿ ಬೇಕಾದರೂ ಹಾಕ್ಕೋಬೋದು. ಡ್ರೈ ಆಗಿ ತೆಗಿಬೇಕು ಅಂದರೆ. ಪಾಕ ಬೇಕು ಅಂದರೆ ಒಂಥರ ಜ್ಯೂಸಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಈ ರೀತಿನಾದ್ರು ಮಾಡ್ಕೋಬೋದು. ನೋಡಿ ಎರಡು ಸೈಡು ಚೆನ್ನಾಗಿ ಎಲ್ಲ ಪಾಕ ಕುಡ್ದಿದೆ ಚೆನ್ನಾಗಿ. ಈಗ ಅದನ್ನು ತೆಗೆದಿಟ್ಕೊಳ್ಳೋಣ. ಮತ್ತು ಹುರಿ ಹುರಿದಿರೋದನ್ನು ಮತ್ತೆ ನಾವು ಅದಕ್ಕೆ ಹಾಕೋಣ. ಇದೇ ರೀತಿ ಎಲ್ಲನೂ ಕೂಡ ಮಾಡಿಟ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದ್ಸರಿ ಮಾಡಿ ಹೇಗಿತ್ತು ಅಂತ ಹೇಳಿ. ತುಂಬ ಚೆನ್ನಾಗಿರುತ್ತೆ, ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ. ಈ ರೀತಿಯಾಗಿ ಮಾಡಿಬಿಟ್ಟು ಅವರಿಗೆ ಕೊಡೋದ್ರಿಂದ ಮಕ್ಕಳು ತುಂಬ ಇಷ್ಟಪಟ್ಟು ಎಲ್ಲ ತಿಂತಾರೆ, ಖುಷಿ ಆಗ್ತಾರೆ. ಸ್ಕೂಲಿಂದ ಬರೋತ್ತಿಗೆಲ್ಲ ಮಕ್ಕಳಿಗೆ ನಾವು ಇದನ್ನು ಮಾಡಿಕೊಡ್ಬೋದು. ಈ ರೀತಿಯಾಗಿ ಒಂದ್ಸರಿ ಮಾಡಿ ಫ್ರೆಂಡ್ಸ್. ಮತ್ತು ಇದುವರೆಗೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಪ್ಲೀಸ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿಯಾಗಿ ಮಾಡಿ ನೋಡಿ. ಈ ರೀತಿಯಾಗಿ ಮಕ್ಕಳಿಗೆ ನನ್ನ ಮೊಮ್ಮಗ ತಿಂತಾಯಿದ್ದಾನೆ, ಅವನು ಖುಷಿಯಾಗಿ. ಒಳಗಡೆ ಎಲ್ಲ ಜ್ಯೂಸಿಯಾಗಿ, ಒಳಗಡೆ ಅದರೊಳಗೆ ಸಕ್ಕರೆ ಪಾಕ ಇದೆ ನೋಡಿ, ತುಂಬ ಚೆನ್ನಾಗಿರುತ್ತೆ. Bye friends.